ನಮಸ್ಕಾರ. ನಮ್ಮ ಇಂದಿನ ವಿಷಯ ಹಿಟ್ಲರ್ ವಾಸ್ ಮೈ ಫ್ರೆಂಡ್, ಸರ್ವಾಧಿಕಾರಿಯಾಗುವ ಸಿದ್ಧತೆಯ ತೆರೆಮರೆ. ಎರಡನೇ ಜಾಗತಿಕ ಯುದ್ಧಕ್ಕೆ ಕಾರಣನಾದ ಅಡಾಲ್ಫ್ ಹಿಟ್ಲರು ಸಾರ್ವಜನಿಕವಾಗಿ ಹೇಗೆ ಕಾಣಿಸ್ಕೊಳ್ತಾ ಇದ್ದ ಅನ್ನೋದನ್ನು ನೀವು ನೂರಾರು ಫೋಟೋ ಮತ್ತು ಸಾಕ್ಷ್ಯಚಿತ್ರಗಳಲ್ಲಿ ನೋಡಿರ್ತೀರಿ. ಸಾರ್ವಜನಿಕವಾಗಿ ಹಿಟ್ಲರ್ ಯಾವಾಗಲೂ ಕಟ್ಟುನಿಟ್ಟಿನ, ಶಿಸ್ತುಬದ್ಧವಾದ, ಸ್ವಚ್ಛ ಹಾಗೂ ಎದ್ದು ಕಾಣುವಂಥ ಉಡುಪುಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದ. ಸಾರ್ವಜನಿಕ ಸಭೆಗಳಲ್ಲಿ ಎಲ್ಲ ಬಗೆಯ ಶಿಷ್ಟಾಚಾರಗಳನ್ನ ಪಾಲನೆ ಮಾಡ್ತಾ ನಿಯಮಿತ ನಡೆ ಮತ್ತು ಗಂಭೀರ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದ. ಆತ ತೊಡ್ತಾ ಇದ್ದ ನಾಜಿ ಸೇನಾ ಉಡುಪುಗಳು ಮತ್ತು ನಾಜಿ ಸೆಲ್ಯೂಟು ಆತನನ್ನ ಪ್ರಚಾರ ಮಾಡುವ ಮಾಧ್ಯಮಗಳಾಗಿ ಬದಲಾಗಿದ್ವು. ಹಾಗೆಯೇ ಹಿಟ್ಲರ್ನ ಪ್ರಭಾವಶಾಲಿ ಭಾಷಣಗಳು ಜನರನ್ನ ತನ್ನ ಹತ್ರ ಸೆಳೆದು ಭಾವನೆಗಳನ್ನ ಕೆರಳುವಂತೆ ಮಾಡೋದ್ರಲ್ಲಿ ಬಹಳ ಯಶಸ್ವಿಯಾಗಿದ್ವು. ಜನರ ಮೇಲೆ ಪ್ರಭಾವ ಬೀರುವ ಯಾವುದೇ ಭಾವುಕ ಸಂಗತಿಯನ್ನ, ನಂಬಿಕೆಗಳನ್ನ ಆತ ಯಶಸ್ವಿಯಾಗಿ ಬಳಸ್ಕೊಳ್ತಾ ಇದ್ದ. ಬಹಳ ಎಚ್ಚರಿಕೆಯಿಂದ ತನ್ನ ವ್ಯಕ್ತಿತ್ವವನ್ನು ಸಾರ್ವಜನಿಕವಾಗಿ ಬಿಂಬಿಸಿಕೊಳ್ತಾ ಇದ್ದ. ಇದು ಸಾರ್ವಜನಿಕರು ಮಾತ್ರ ಅಲ್ಲ, ನಾಜಿ ಪಕ್ಷದ ಒಳಗಿರುವ ಸದಸ್ಯರು ಕೂಡ ಆತನನ್ನ ಭಯ ಮತ್ತು ಗೌರವದಿಂದ ಕಾಣುವಂತೆ ಮಾಡಿದ್ವು. ಜನರ ಈ ಭಯ ಗೌರವದ ಭಾವನೆಗಳನ್ನ ಸರಿಯಾಗಿ ಅರಿತುಕೊಂಡು ಅದನ್ನ ಸಾಮಾಜಿಕ ಮತ್ತು ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳೋದನ್ನ ಹಲವು ಹಂತಗಳಲ್ಲಿ ಹಿಟ್ಲರು ರೂಢಿಸಿಕೊಂಡು ಬಂದಿದ್ದ. ಪ್ರಚಾರ, ಛಾಯಾಚಿತ್ರ ಮತ್ತು ಭಾಷಣಗಳ ಮೂಲಕ ಜನರಿಗೆ ತಾನು ಬಹಳ ಶಕ್ತಿಶಾಲಿ, ಆದರೂ ಸರಳ ವ್ಯಕ್ತಿ, ಪ್ರತಿ ನುಡಿನಡಿನಲ್ಲೂ ತಾನು ದೇಶಭಕ್ತ ಮತ್ತು ಜನನಾಯಕ ಎನ್ನುವ ಅಭಿಪ್ರಾಯವನ್ನು ಆತ ಮೂಡಿಸ್ತಾ ಇದ್ದ. ಹಿಟ್ಲರ್ ಅಭ್ಯಾಸಪೂರ್ವಕವಾಗಿ ಇಂತಹ ಸಾರ್ವಜನಿಕ ಚಿತ್ರಣವನ್ನು ಕಟ್ಟಿಕೊಂಡಿದ್ದನ್ನೋದಕ್ಕೆ ಹೆನ್ರಿಕ್ ಹೋಪ್ಮನ್ ಬರೆದಿರುವ 1952ರಲ್ಲಿ ಪ್ರಕಟಗೊಂಡಿರುವ ಹಿಟ್ಲರ್ ವಾಸ್ ಮೈ ಫ್ರೆಂಡ್ ಅನ್ನುವ ಪುಸ್ತಕ ಹೊಸ ಬೆಳಕನ್ನು ನಮಗೆ ಚೆಲ್ಲಿ ತೋರಿಸುತ್ತೆ. ಹೆನ್ರಿಕ್ ಹೋಪ್ಮನ್ ಹಿಟ್ಲರ್ನ ಗೆಳೆಯ ಮತ್ತು ಅಧಿಕೃತ ಫೋಟೋಗ್ರಾಫರ್ ಆಗಿ 1919ರಿಂದ 1945ರ 26 ವರ್ಷಗಳ ಕಾಲ ಕೆಲಸ ಮಾಡ್ತಾನೆ. ಹೋಫ್ಮನ್ ತೆಗೆದ ಹಿಟ್ಲರ್ ಚಿತ್ರಗಳು, ಫೋಟೋಗಳು ಹಲವು ಹಂತಗಳಲ್ಲಿ ಹಿಟ್ಲರು ತನ್ನ ಸಾರ್ವಜನಿಕ ವ್ಯಕ್ತಿತ್ವವನ್ನು ಹೇಗೆ ಕಟ್ಟಿಕೊಂಡ ಅನ್ನೋದಕ್ಕೆ ಪುರಾವೆಗಳಾಗಿದ್ದಾವೆ. ಇವು ಆತನ ಸಾರ್ವಜನಿಕ ಚಿತ್ರಣವನ್ನು ರೂಪಿಸೋದಕ್ಕೆ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ವು. ಹೆನ್ರಿಕ್ ಹೋಫ್ಮನ್ ತನ್ನ ಆತ್ಮಕಥೆ ಹಿಟ್ಲರ್ ವಾಸ್ ಮೈ ಫ್ರೆಂಡ್ ಪುಸ್ತಕದಲ್ಲಿ ಹಿಟ್ಲರ್ ಜೊತೆಗೆ ತನಗಿದ್ದ ಗೆಳೆತನ, ಆತನ ವೈಯಕ್ತಿಕ ಜೀವನ ಮತ್ತು ನಾಜಿ ಪಕ್ಷದ ಒಳಗಿರುವ ನಡೆದಂಥ ಘಟನೆಗಳನ್ನ ವಿವರಿಸಿದ್ದಾನೆ. ಮೊದಲನೇ ಜಾಗತಿಕ ಯುದ್ಧದಲ್ಲಿ ಭಾಗವಹಿಸಿದ್ದ ಹಿಟ್ಲರು ನಾಜಿ ಪಕ್ಷವನ್ನು ಕಟ್ಟಿ 1919 ಮತ್ತು ರಿಂದ 1933ರ ಅವಧಿನಲ್ಲಿ ಜರ್ಮನರ ಭಾವನೆಗಳನ್ನ ಭಾರಿಯಾಗಿ ಕೆರಳಿಸ್ತಾನೆ. 1933ರಲ್ಲಿ ಹಿಟ್ಲರು ಚಾನ್ಸಲರ್ ಆಗಿ ಅಧಿಕಾರಕ್ಕೆ ಬಂದು ಸರ್ವಾಧಿಕಾರಿಯಾಗಿ ಬದಲಾಗಿ ಎರಡನೆಯ ಜಾಗತಿಕ ಯುದ್ಧವನ್ನು ಪ್ರಾರಂಭ ಮಾಡಿ ಜನ ತನ್ನನ್ನು ಹಿಂಬಾಲಿಸುವಂತೆ ಮಾಡ್ತಾನೆ. ಚಾನ್ಸಲರ್ ಆಗಿ ಸರ್ವಾಧಿಕಾರಿ ಆಗೋದಕ್ಕೆ ಮೊದಲು ಹಿಟ್ಲರು ತಾನು ಹೇಗೆ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಬೇಕು ಅನ್ನೋದನ್ನ ಅಭ್ಯಾಸ ಮಾಡಿ ಪ್ರಯೋಗಗಳನ್ನು ನಡೆಸಿ ಕಂಡುಕೊಂಡಿರ್ತಾನೆ. ಆರಂಭದಲ್ಲಿ ಹಿಟ್ಲರು ತಾನು ಸರಳ ಸಜ್ಜನ, ಜನಸಾಮಾನ್ಯರ ಪ್ರತಿನಿಧಿ, ನಾನು ನಿಮ್ಮವಂತ ತೋರಿಸ್ಕೊಳ್ಳೋದಕ್ಕೆ ಬವೇರಿಯನ್ ಜನರ ಲೆಡರ್ ಹೋಸನ್ ಉಡುಪಿನಲ್ಲಿ ಕಾಣಿಸ್ಕೊಳ್ತಾನೆ. ಇದು ಜನರನ್ನ ಮೆಚ್ಚುತ್ತೆ. ಅಧಿಕಾರ ಸಿಕ್ಕ ನಂತರ ಹಿಟ್ಲರು ತನ್ನ ಫೋಟೋಗಳನ್ನು ಕುರಿತಾಗಿ, ಈ ಫೋಟೋಗಳನ್ನು ಲೆಡರ್ ಹೋಸನ್ ಉಡುಪಿನಲ್ಲಿರುವ ಫೋಟೋಗಳನ್ನು ಕುರಿತಾಗಿ ಮರುಚಿಂತನೆ ಮಾಡತೊಡಗುತ್ತಾನೆ. 1933ರಲ್ಲಿ ಅಧಿಕಾರಕ್ಕೆ ಏರಿದ ತಕ್ಷಣ ಹಿಟ್ಲರು ತಾನು ಹಿಂದೆ ತೊಟ್ಟಿದ್ದ ಸರಳ ಉಡುಪು ದೌರ್ಬಲ್ಯದ ಸಾಮಾನ್ಯತೆಯ ಸಂಕೇತವಾಗಿ ಕಾಣಿಸ್ತತೆ. ಅವುಗಳಲ್ಲಿ ಆ ಉಡುಪಿನಲ್ಲಿ ಜನರಿಗೆ ತಾನು ಆತ್ಮವಿಶ್ವಾಸ ತುಂಬುವ ಸಮರ್ಥ ಶಕ್ತಿಶಾಲಿ ನಾಯಕನಾಗಿ ಕಾಣಿಸ್ತಾ ಇಲ್ಲ ಅಂತ ಭಾಸ ಆಗುತ್ತೆ. ಆದ್ರಿಂದ ಈ ಯಾವುದೇ ಫೋಟೋಗಳು ಸಾರ್ವಜನಿಕರಿಗೆ ಕಾಣಿಸಬಾರ್ದು, ಅವನ್ನ ನಾಶಗೊಳಿಸಬೇಕಂತೇಳಿ ಆತ ಆದೇಶವನ್ನ ಮಾಡ್ತಾನೆ. 1920ರ ದಶಕದಲ್ಲಿ ಹೆನ್ರಿಕ್ ಹಾಫ್ಮನ್ ತೆಗೆದ ಈ ಚಿತ್ರಗಳು ಹಿಟ್ಲರ್ನ ಕುಖ್ಯಾತ ಉದ್ರೇಕಕಾರಿ ಭಾಷಣಗಳ ಹುಚ್ಚುತನದ ಸಿದ್ಧತೆ ಹೇಗಿತ್ತು ಅನ್ನೋದನ್ನ ನಮಗೆ ತೋರಿಸ್ಕೊಡ್ತವೆ. ಸರ್ವಾಧಿಕಾರಿಯು ವಿಲಕ್ಷಣ ಅಭಿವ್ಯಕ್ತಿ, ಸರ್ವಾಧಿಕಾರಿ ತೋರಿಸುವಂತಹ ವಿಲಕ್ಷಣ ಅಭಿವ್ಯಕ್ತಿಗಳು ಮತ್ತು ಕೈ ಸನ್ನೆಗಳನ್ನು ಬಳಸಿಕೊಂಡು ತನ್ನ ದ್ವೇಷ ತುಂಬಿದ ಭಾಷಣಗಳಿಗೆ ಪೂರ್ವಾಭ್ಯಾಸ ಮಾಡ್ತಾ ಇರುವ ಎಲ್ಲ ಸಂಗತಿಗಳು ಈ ಫೋಟೋಗಳಲ್ಲಿ ದಾಖಲಾಗಿದ್ದಾವೆ. ಜರ್ಮನ್ ಸಾರ್ವಜನಿಕರಿಗೆ ತಾನು ಹೇಗೆ ಕಾಣ್ತಾ ಇದ್ದೇನೆ ಮತ್ತು ಕಾಣಿಸ್ಬೇಕಂತ ತಿಳಿದುಕೊಳ್ಳೋದಕ್ಕೆ ಈ ಫೋಟೋಗಳನ್ನು ತೆಗೆಸ್ಕೊಳ್ಳೋದಕ್ಕೆ ಗೆಳೆಯ ಫೋಟೋಗ್ರಾಫರ್ ಹಾಫ್ಮನ್ಗೆ ಹಿಟ್ಲರು ತಿಳಿಸಿರ್ತಾನೆ. ಹಾಫ್ಮನ್ ಕ್ಯಾಮ್ರಾ ತನ್ನ ಕಡೆ ತಿರುಗಿದ ತಕ್ಷಣ ಹಿಟ್ಲರು ಪ್ರೇಕ್ಷಕರ ಕಡೆಗೆ ಬೆರಳು ತೋರಿಸ್ತಾ ಬಿಗಿದ ಮುಷ್ಟಿನಲ್ಲಿ ಕೈಯನ್ನು ಮೇಲೆ ಕೆತ್ತಿ ಜನಸಮೂಹವನ್ನ ಎದ್ದಿ ನಿಲ್ಲುವಂತೆ ಬೇಡಿಕೊಳ್ಳೋದು, ತನ್ನ ಅಂಗೈಗಳನ್ನ ತಲೆಯನ್ನ ತನ್ನ ಅಂಗೈಗಳನ್ನ ಎತ್ತಿ ತೋರಿಸ್ತಾ ಮುಖವನ್ನು ಗಂಟಿಟ್ಕೊಳ್ಳೋದು ಸೇರಿದಂತೆ ತನ್ನ ಭಾಷಣದಲ್ಲಿ ಯಾವ ಸನ್ನೆಗಳನ್ನ ಸೇರಿಸಬೇಕು, ಯಾವನ್ನ ಸೇರಿಸಬಾರ್ದು ಅನ್ನೋದನ್ನ ತೀರ್ಮಾನ ಮಾಡೋದಕ್ಕೆ ಹಿಟ್ಲರು ಈ ಫೋಟೋಗಳನ್ನ ಬಳಸ್ಕೊಂಡಿರ್ತಾನೆ. ಒಂದು ದಿನ ಉಪಯೋಗಕ್ಕೆ ಬರ್ಬೋದಾದ ಸಾಕ್ಷಿ ಪುರಾವೆಗಳನ್ನ ಯಾರು ತಾನೇ ನಾಶಪಡಿಸೋದಕ್ಕೆ ಬಯಸ್ತಾರೆ? ಇದಕ್ಕೆ ಅಪವಾದವಲ್ಲದ ಹೆನ್ರಿಕ್ ಹಾಫ್ಮನ್ ತನ್ನ ಗೆಳೆಯ ಹಿಟ್ಲರ್ನ ಎಲ್ಲ ಫೋಟೋಗಳನ್ನ ಭದ್ರವಾಗಿ ಕಾಪಾಡ್ಕೊಂಡಿರ್ತಾನೆ. ಎರಡನೇ ಜಾಗತಿಕ ಯುದ್ಧದ ಕೊನೆಯಲ್ಲಿ ಹಾಫ್ಮನ್ ಬಂಧನಕ್ಕೆ ಒಳಗಾದಾಗ ಆತನ ಸ್ಟುಡಿಯೋದಲ್ಲಿ ಇವೆಲ್ಲ ಸಿಗ್ತವೆ. ಇವುಗಳನ್ನ ಆರ್ಕೈವ್ಗೆ ಅಂದ್ರೆ ಸಂಗ್ರಹಾಲಯಕ್ಕೆ ಕಳಿಸಲಾಗುತ್ತೆ. ಈ ಫೋಟೋಗಳನ್ನ ಬಳಸಿಕೊಂಡು 1952ರಲ್ಲಿ Heinrich Hoffmann Hitler was my friend ಹೆಸರಲ್ಲಿ ತನ್ನ ಆತ್ಮಚರಿತ್ರೆಯನ್ನು ಬರೀತಾನೆ. ಆಗ ಈ ಫೋಟೋಗಳ ಹಿನ್ನೆಲೆಯೆಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಜನನಾಯಕ ಸರ್ವಾಧಿಕಾರಿಯಾಗುವ ಹಲವು ದಾರಿಗಳಲ್ಲಿ ಆತ ಸನ್ನಿವೇಶಕ್ಕೆ ತಕ್ಕಂತೆ ಉಡುವ, ತೊಡುವ, ನಟಿಸುವ ಸಂಗತಿಗಳು ಬಹಳ ಫಲವನ್ನು ನೀಡ್ತವೆ. ಆದ್ರಿಂದ ಗಳಿಗೆಗೊಮ್ಮೆ ಬಟ್ಟೆ ಬದಲಿಸುವ, ಹೋದ ಜಾಗ, ಜನ ಮತ್ತು ಸಂಗತಿ ಸನ್ನಿವೇಶಗಳಿಗೆ ತಕ್ಕಂತೆ ಬಟ್ಟೆ ತೊಟ್ಟು ಉದ್ರೇಕಕಾರಿ ಭಾಷಣ ಮಾಡುವ ವ್ಯಕ್ತಿಯ ಗುರಿ ಏನಾಗಿರ್ತತೆ ಅನ್ನೋದನ್ನ ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇರುವ ಜನ ಹಿಂದೆಂದಿಗಿಂತಲೂ ಇಂದು ಹೆಚ್ಚು ತಿಳಿದುಕೊಳ್ಳುವ ಅಗತ್ಯವಿದೆ. ಯಾಕಂದ್ರೆ ಇಂಥ ವ್ಯಕ್ತಿಗಳು ಭಾವುಕ ಪ್ರಚೋದನೆ ಮತ್ತು ನಟನೆಗಳ ಮೂಲಕ ಜನರು ಚಿಂತಿಸುವುದನ್ನೇ ಕುಗ್ಗಿಸಬಲ್ಲರು. ಹಾಗೆಯೇ ತಮಗೆ ಬೇಕಾದ ರೀತಿಯಲ್ಲಿ ಜನರನ್ನು ಮತ್ತು ದೇಶವನ್ನು ತಿರುಗಿಸಿ ಅನಾಹುತಕ್ಕೂ ಕೂಡ ಒಯ್ಯಬಲ್ಲರು. ಇತಿಹಾಸದಲ್ಲಿ ಹಲವು ಸರ್ವಾಧಿಕಾರಿಗಳು ಆಗಿ ಹೋಗಿದ್ದಾರೆ. ಈ ಸರ್ವಾಧಿಕಾರಿಗಳು ಜನರ ಮನಸ್ಸನ್ನು ಗೆಲ್ಲಿಸೋದಕ್ಕೆ, ಜನರ ಕನ್ನ ಕೆರಳಿಸೋದಕ್ಕೆ, ಜನ ತಾವು ಬಯಸಿದ ದಾರಿಯಲ್ಲಿ ಸಾಗೋದಕ್ಕೆ ಎಂಥ ತಂತ್ರಗಳನ್ನು ಅಳವಡಿಸಿಕೊಂಡಿದ್ರು ಅನ್ನೋದನ್ನ ನಾವು ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.